ಆತ್ಮೀಯ ವೀಕ್ಷಕರೇ, ವರ್ಷಂಪ್ರತಿ ಜರುಗುವಂತೆ ಪಂಡರಮಜಲಿನ ಶ್ರೀ ಕಾಮಾಕ್ಷಿ ಮಹಾಲಕ್ಷ್ಮೀ ದೇವರ ವನದುರ್ಗಾ ಆರಾಧನೆಯು ಇದೇ ನವೆಂಬರ್ ದಿನಾಂಕ 29, 2025ರಂದು ಜರುಗಿತು. ಅಂದಿನ ಶ್ರೀ ಕಾಮಾಕ್ಷಿ ಮಹಾಲಕ್ಷ್ಮೀ ದೇವರ ವನದುರ್ಗಾ ಅಲಂಕಾರ, ಧಾತ್ರಿ ಹೋಮದ ಪೂರ್ಣಾಹುತಿ, ತದನಂತರದ ಮಹಾಪೂಜೆಯ ದೃಶ್ಯಾವಳಿಗಳನ್ನು ನೀವಿಲ್ಲಿ ಕಾಣುವಿರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಂ ಸಂತತೆ ಅಸ್ತೆ ಪ್ರವತ್ವಾಗತೆ ರತ್ನಾಃ ಮೂರ್ಧಾನಂ ದೇವೋ ಅರತಿಂ ಪೃಥಿವ್ಯಾ ವೈಶ್ವಾನರಮೃತಾಯ ಯಾತವಗ್ನಿಂ ಕವಿಗಂ ಸಂರಾಜಮತಿ ವೈಶ್ವೇನಾಮಃ ಇದಮೋಚಕದೋ ಸ್ವಾಹಾ. ಓಮೇಕಸ್ಮೈ ಸ್ವಾಹಾ. ಓಂ ಪೂರ್ಣಾಹುತಿ ಉತ್ತಮಾಜುಹಾತಿ ಸರ್ವಂ ಪೂರ್ಣಾಹುತಿ ವಿಶ್ವಮೇವಾವಚಾತಿ ತಥಾ ಪೂರ್ಣಾಹುತಿ ಅಧಿಕ ಪುಣ್ಯಫಲಾವಾಪ್ತ್ಯರ್ಥೇ ಮಂಗಲ ಮಹಾನೀರಾಜನಂ. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ. ವಾದ್ಯ ಯೋ ರಾಜಾ ಸದ್ರಾಜೋ ದೇವ ಸರ್ವಾದೇಶ ದರ್ಶಯಾಮಿ. ದೇವರಕ್ಷಾಂ ಶಿರಸಾ ಗೃಹ್ಣಾಮಿ. ಬಲಿಯನ್ನು ಕೊಟ್ಟು ಸೂತ್ರವೇಷ್ಟೆಯಿಂದ ಅದಕ್ಕೆ ಬಂಧನವನ್ನು ಮಾಡಿ ಪೂರ್ಣಾಹುತಿ ಸಹಿತ ಯಥಾವಿಧಿಯಾಗಿ ಹೋಮಗಳನ್ನು ಮಾಡಿದ್ದೇವೆ. ಒಂದು ವರ್ಷದ ಪರ್ಯಂತ ಈ ಮನೆಯಲ್ಲಿ ಅಥವಾ ಈ ಜಾಗದಲ್ಲಿ ಆ ಧಾತ್ರಿ ದೇವಿಯಲ್ಲಿದ್ದು ನಮ್ಮನ್ನು ಅನುಗ್ರಹಿಸಿ ನೀರೋಗತ್ವಂ ನಿರಾಘಾತತ್ವಂ ಬರುವಂತಹ ರೋಗ ರುಜಿನಗಳಿಂದ ನಮ್ಮನ್ನು ದೂರ ಮಾಡಿ ಪುತ್ರ ಲಾಭಂಚ ದೇಹಿಮೆ, ಒಳ್ಳೆಯ ಪುತ್ರ ಸಂತಾನವನ್ನು ಅನುಗ್ರಹಿಸಿ ಮುಂದೆ ನಡೆಯುವಂತಹ ಎಲ್ಲ ಕೆಲಸಗಳು ನಮಗೆ ಒಂದು ವರ್ಷದ ಕಾಲ ಅನುಗ್ರಹಿಸಬೇಕು ಅಂತ ಹೇಳಿ ಧಾತ್ರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮತ್ತೆ ಬರುವ ವರ್ಷ ಅದು ರಿನಿವಲ್ ಆಗುತ್ತೆ. ಆ ಥರ ಒಂದೇ ವರ್ಷಕ್ಕೆ ನಿಮಗೆ ಆ ಪುಣ್ಯ ಭಾಗ ಸಿಗೋದು. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವ ಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ನೀವೊಂದು 3 ಪ್ರದಕ್ಷಿಣೆ ಬನ್ನಿ ಆಯ್ತಾ? ಎಲ್ಲರೂ ಬರೋದು ಬೇಡ, ನೀವು ಬಂದ್ರೆ ಸಾಕು. ಮತ್ತೆ ಅವರು ಬೇಕಾದ್ರೆ ಗೋವರ್ಧನ್ ಅವರೇ ಆದ್ರೆ ಬನ್ನಿ ಆಯ್ತಾ? ಯಾಕಂದ್ರೆ ಬ್ಲಾಕ್ ಆಗುತ್ತೆ, ಅಲ್ಲಿ ಮಂಗಳಾರತಿ ತಡ ಆಗುತ್ತೆ. ಬಾಕಿ ಎಲ್ಲ ನಿಂತಲ್ಲಿದ್ದೇ ಮಾಡಿ ಆಯ್ತಾ? ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ.
ಅದು ಹುಕ್ಸ್ ಬರ್ತದೆ ಇದರಲ್ಲಿ, ಈಗ ರೌಂಡ್ ಇದು ಹುಕ್ಸ್ ಸ್ಕ್ರೂ ಥರದ್ದು, ಅದನ್ನು ಹೊಡೆದ್ರೆ ಅದನ್ನು ಗೋಡೆ ಹೆಚ್ಚು ಗ್ಯಾಪ್ ಬಿಡಲಿಲ್ಲ, ಸ್ವಲ್ಪ ಹಿಂದೆ ಬಿಟ್ಟಿದ್ರೆ ಸರಿ ಹೋಗ್ತಿತ್ತು. ಒಂದು ಹೂವು ಸಿಕ್ಸ್ಬೋದು ಹೇಗಾದ್ರು ಮಾಡಿ.
ಕರೆಕ್ಟ್.
ಮಳೆ ಹೊಡೆದಿದ್ರೆ ಇನ್ನು ಹೂವು ಹಾಕ್ಬೋದಿತ್ತು. ನಾನು ನೋಡಿದೆ ಇವತ್ತೇ.
ದೇವ ಜಯ ಮಂಗಳಮೂರ್ತಿ ಗಗನಾಭಿಲೇಪಂ ಜಯ ದೇವ ಜಯ ದೇವ ಜಯ ಸೀತಾರಾಮ. ಇಂದಿವರನೈವಂ ಸಹ್ಯಾದ್ರಿವನಮಾಲಂ ಆಯುರ್ವೇದಪಾಲಂ ಸುಂದರಫಲಕಾಲಂ ಸುಶ್ರೀಯಪೂರ್ಣಂ ಅನಾದರಭವಕಾಲಂ ಕೌಸಲ್ಯಾಬಾಲಂ ಜಯ ದೇವ ಜಯ ದೇವ ಜಯ ಸೀತಾರಾಮ ಪಾಲಯ ಮಾಂ ಲೋಹಿತಂ ಪರಿಪೂರ್ಣ ಕಾಮ ಜಯ ದೇವ ಜಯ ದೇವ ಜಯ ದೇವ ಜಯ ಶ್ರೀ ಶಂಕರ ಆರತಿ ದಿಗಂಬರ ಜಯ ದೇವ ಜಯ ದೇವ. ಸುಂದರವದನಾರಿ ಪಂಚಾನನ ಮುನಿಜನ ಮನ ಮೋಹನ ಶತಕಾರಿ ಶತಕೋಟಿ ದೇವಿ ದೇವಾದೇವೋಚ್ಚಾರಿ ರಘುಕುಲಕಾರ ಸಂಸಾರ ಮೂಲ ಮುನಿವರ ಕಿನ್ನರ ಧಾಟಿ ಸಕಾಲ ಧನ್ಯಾತ ನಿದ್ರಾಸ ಭಕ್ತ ಪ್ರೇಮಾಳ ಜಯ ದೇವ ಜಯ ದೇವ ಜಯ ರಘುಕುಲ ತಿಲಕ ಆರತಿ ವಾಳೋ ತ್ರಿಭುವನ ನಾಯಕ ಜಯ ದೇವ ಜಯ ದೇವ. ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.